ವೈವಾರ್ಸ್ ಎದುರಾಗಿದ್ದೀರಿ. ನಮಸ್ಕಾರ, NamJagathu ಚಾನಲಿಗೆ ಸ್ವಾಗತ ಸುಸ್ವಾಗತ. ನಾನು ಇವತ್ತೊಂದು ಹೊಸ ವಿಡಿಯೋಂದಿಗೆ ಬಂದಿದ್ದೇನೆ. ದಯವಿಟ್ಟು ಪ್ರತಿಯೊಬ್ಬರು ನನ್ನ ವಿಡಿಯೋವನ್ನು ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಯಾರು ಹೊಸಬ್ರಾದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಆಗ ನಾನು ಹಾಕುವ ವೀಡಿಯೋಸ್ ನಿಮಗೆ ಮೊದಲೇ ಬರುತ್ತದೆ. ಎಲ್ಲರಿಗಿಂತ ಮೊದಲೇ ನೀವು ನೋಡ್ಬೋದು. ಏನಂದರೆ ವೈವಸ್, ಇವತ್ತು ಸಸ್ಯ ಜೀವಿಗಳ ಬಗ್ಗೆ ವಿಡಿಯೋ ಮಾಡುತ್ತಿದ್ದೇನೆ. ಏನಂತಂದರೆ ಸಸ್ಯಗಳಿಗೆ ಜೀವ ಇರುತ್ತೆ ಅಂತ ನಮ್ಮೆಲ್ಲರಿಗೆ ಗೊತ್ತು. ಆದರೆ ಸಸ್ಯಗಳಿಗೆ ಕಣ್ಣಿರಲ್ಲ, ಆದರೂ ಕಾಣಿಸುತ್ತೆ. ಹೇಗೆ ಅಂತಂದರೆ, ನಾನು ಈ ಗಿಡ ಈ ಸೈಡಲ್ಲಿತ್ತು, ನಾನು ನೋಡುವ ಅಂತೇಳಿ ಕಬ್ಬಿಣದ ಒಂದು ಕೋಲನ್ನು ಸರಳನ್ನು ಹುಗಿದಿದ್ದೇನೆ. ನೋಡಿ ಹೇಗೆ ಅದಕ್ಕೇನೆ ಸುತ್ತಕೊಂಡಿದೆ, ಸುತ್ತಾಕಿ ಸುತ್ತಾಕಿ ಬಂದಿದೆ ಬಂದಿವೆ ನೋಡಿ ವೈವಾಸ್. ಹೀಗೇನೆ ಇದು ಪ್ರಕೃತಿಯ ಸೃಷ್ಟಿ ವೈವಾಸ್. ನೋಡಿ ಹೀಗೇನೆ ಸುತ್ತಾಕಿ ಬಂದಿದೆ. ಈಚೆ ಇತ್ತು ಈ ಈ ಪ್ಲ್ಯಾಂಟು. ಈ ಕೋಲು ಹುಗಿದಿದ್ದು ಹೇಗೆ ಗೊತ್ತಾಗುತ್ತೆ? ಕಬ್ಬಿಣದ್ದು ಸ್ಮೆಲ್ ಏನು ಬರುತ್ತಾ? ಬರಲ್ಲ. ಆದರೂ ಅದರ ಸಂಯೋನೆ ಇರುತ್ತೆ, ಹಾಗೆ ಸುತ್ತಕೊಂಡಿವೆ. ಇದೊಂದು ಪ್ರಕೃತಿಯ ಸೃಷ್ಟಿ ವೈವಾಸ್ ಅಂತ ಹೇಳುತ್ತಾ ನಾನು ಇವತ್ತಿಲ್ಲಿಗೆ ಈ ವಿಡಿಯೋನ ಕೊನೆಗೊಳಿಸುತ್ತಿದ್ದೇನೆ. ನಾನು ಮುಂದೆ ಹೊಸ ವಿಡಿಯೋಂದಿಗೆ ಬರುತ್ತೇನೆ. ನಾವೆಲ್ಲರೂ ಮುಂದೆ ಹೊಸ ವಿಡಿಯೋದಲ್ಲಿ ಭೇಟಿಯಾಗುವ. ಬಾಯ್ ವೈವಾಸ್. ಅಲ್ಲಿ ತನಕ NamJagathu ಚಾನಲ್ನ ನೋಡ್ತೀರಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thanks for watching my video.